ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕಂತೀನಿ ನೋಡ್ರಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ. ಸೊ ಬರ್ರಿ, ಇವತ್ತಿನ ಡೇ ಹೆಂಗ್ ಹೋಗುತ್ತಾ ಏನು ಅಂತ ಹೇಳಿ ನೋಡೋಣ ಅಂತ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ ಜೊತೆ ಶೇರ್ ಮಾಡ್ಕೊಂತ ಹೋಗ್ತೀನಿ. ಇನ್ನೂ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಈಗ ನೋಡ್ರಿ ಮಕ್ಕಳು ಎದ್ಕೂಡಲೇ ಬಲೂನ್ ಆಟ ಆಡಕಂತಾರ. ತಂಗಿ ನೋಡ್ರಿ ಕುಂತಾಳ ಸ್ವಲ್ಪ ಮೊಬೈಲ್ ನೋಡಕಂತ. Hello madam Shantabai, hi, good morning.
Hi
Hi ಅನ್ನೋ ಕೆಮ್ಮ ಬಂದ್ಬಿಡ್ತಕ್ಕಿಗೆ. ಹ್ಮ್ ಹೇಳ.
hi friends, good morning.
So ಈಗ ಇದ್ದೀವಿ, ನಮ್ದು ಜಳಕಾತು. ಅನ್ನ ಮಾಡಿವಿ, ಪುಳಿಯೋಗರೆ ನಾಷ್ಟಾಕ್ ಮಾಡ್ಬೇಕೀಗ. ಪುಳಿಯೋಗರೆ ಪ್ಯಾಕೆಟ್ ತಗೊಂಬಂದ್ಲು ಹೋಗಿ, ಈಗ ಅದಕ್ಕೆ ಒಗ್ಗರಣೆ ಹಾಕ್ತೀನಿ. ಮಕ್ಕಳು ಆಟ ಆಡಕತ್ರ, ಅವ್ರನ್ನೂ ಸ್ನಾನ ಮಾಡಿಸ್ಬೇಕು. ನಂದು ಸ್ನಾನ ಆಯ್ತು, ನನ್ನ ಬಟ್ಟೆನೂ ತೊಳ್ಕೊಂಡ್ ಬಂದೆ. ಈಗ ಅವನ್ನ ಹರ್ಬಕ್ ಬರ್ತೀನಿ, ಬಿಸಿಲಿಗೆ ಜಲ್ದಿ ಒಣಗ್ಬೇಕು. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಪುಳಿಯೋಗರೆ ಮಾಡಾಕಂತೀನಿ.
ಬರೀ ಹೆಣ್ಮಕ್ಳು ಸಾಮಾನ್ಯ ಬರ್ತಾವ ನೋಡಿ.
ಅಕ್ಕನ ಬಳಿ ಹಿಡ್ಕೊಂಡ್ ಆಟ ಮಾಡಾಕಂತಾನ. ಈಕಿ ಏನ್ ಮಾಡಾಕತ್ತಾಳ ನೋಡ್ರಿ, ನಮ್ಮ ಅನ್ವಿತ ಸ್ವಚ್ಛಗ ಎಲ್ಲ ಒರ್ಸಕತ್ತಾಳ. ಬಾಳವನ್ನೆಲ್ಲ ವರ್ಷ ನಾಲ್ಕು ನಡಿಯವ. ಚಿಕ್ಕಪ್ಪ ಹೋಗ್ಯಾರ ಈಗ, ಅವ್ರು ಬಂದ್ ಕೂಡ್ಲೆ ಮಾಡ್ರಿ, ಹೊತ್ತಾಗತ್ತ ಹೋಗುನ್ ಬಡಬಡ. ಊಟ ಹಾಕ್ಲಿ ಇದನ್ನ ಉಳಿಸ್ಲಿ
ನೋಡ ಭಾಳ ಆಗುತ್ತಾನ ಸ್ವಲ್ಪ.
ಒಟ್ಟು ಆಗತ್ತವ, ನಾನು ಮಾಡಿರ್ತೀನಲ್ಲ.
ಹ್ಮ್ ಕರೆಕ್ಟ್ ಆಯ್ತಾ ಅನ್ನ?
ಹ್ಮ್ ಬರೋಬ್ಬರಿ ಆಗೈತೆ. ಹಿಂಗ ಇರ್ಬೇಕು, ಭಾಳ ಉದ್ರೂ ಆಗ್ಬಾರ್ದು.
ಇನ್ನ ಒಂದಿಷ್ಟು ತೆಗದ್ನ್ಯಾ ನೀರು.
ಹೌದಮ್ಮ, ಎಷ್ಟ್ ಸರಿಗೆ?
ಹ್ಮ್ ಒಂದೂವರೆ ಚರಿಗ್ಯಾಗ ಇನ್ನೊಂದ್ ಮುಕ್ ತೆಗದ್ನ್ಯಾ ಗ್ಲಾಸ್ ಇಲ್ಲಿ.
ಒಂದರ ಸರಿಗೆ ತಗೋದ್ರೂ ಹಿಂಗ ಹಿಂಗಾಗೈತಿ.
ಹ್ಮ್
ಹಂಗಾರ ಒಂದೂವರೆ ಸರಿಗೆ ಹಾಕ್ಬೇಕು ನೋಡ ಹಂಗಾರ ಎರಡು ಗ್ಲಾಸಿಗೆ. ಅಲ್ಲ, ಒಂದು ಒಂದೂವರೆ ಸರಿಗಿಂತ ಕಮ್ಮಿ ಚಲೋ ಆಗೋಲ್ಲ.
ಹ್ಮ್ ಹಾ ಹಸ ನೀರ ಹೆಚ್ಚಾಲಿ ಮಿಜ್ಜಿ ಆಗೇ ಬಿಡ್ತೈತೆ, ಅಳ್ಕೊನತ್ತಲ್ಲ ಹೊಳ್ಳಿ ಅದ್ರಾಗ.
ಒಂದೊಂದು ಅಕ್ಕಿ ಭಾಳ ನೀರು ಹಿಡಿತೈತಿ, ಒಂದೊಂದು ಅಕ್ಕಿ ಕಮ್ಮಿ ನೀರು ಹಿಡಿತಾವ. ಅಕ್ಕಿ ಮ್ಯಾಗೂ ಡಿಪೆಂಡ್ ಆಗತ್ತವ. ನೋಡ್ರಿ ಫ್ರೆಂಡ್ಸ್, ಎಮ್ಮಿ ಎಮ್ಮಿ ಪುಳಿಯೋಗರೆ ರೆಡಿ ಆಯ್ತು. ಸೊ ನೋಡ್ತಾ ಇರ್ಬೋದು.
ಈಗ ನೋಡ್ರಿ ಫ್ರೆಂಡ್ಸ್, ಒಂದು ಎರಡು ಬಾಂಡೆ ಇದ್ದು ಪುಳಿಯೋಗರೆ ಮಾಡಿದ್ದು, ಅವ್ನಿಗೆ ತಿಕ್ಕಾಕಂತೀನಿ. ಮತ್ತು ನಾಷ್ಟ ಮಾಡಿದ್ದು ಭಾಳ ಆಗ್ತಾವು. ಕುಕ್ಕರು ಒಂದು ಕಡೆಗೆ ಅಷ್ಟ ಐತಿ.
ಬಂದ್ರ ಶೆಕೆ ಆಕೇತ್ಲ ಮಮ್ಮಿ.
ಈಗ ಶೆಕೆ ಆಗಂಗಿಲ್ಲ, ಮಧ್ಯಾಹ್ನ ಶೆಕೆ ಆಗತ್ತೆ, ಈಗೇನು ಶೆಕೆ ಆಗವಲ್ಲ. ಏನವ ಈಗ ರಂಗೋಲಿ ಹಾಕಕ್ಕಂತಿ.
ಜೈ
ಶ್ರೀರಾಮ್ ನೋಡ್ರಿ ಫ್ರೆಂಡ್ಸ್, ನಮ್ಮ ಅನ್ವಿತ ರಂಗೋಲಿ ಹಾಕಕ್ಕಂತಾರ. ಸಣ್ಣಗೆ ಹಾಕ್ಬೇಕು ಅನ್ವಿತ, ದಪ್ಪಗೆ ಹಾಕಕ್ಕಂತಿ, ಇನ್ನು ಸಣ್ಣಗೆ ಹಾಕಿ ಬಿಡ್ಬೇಕು. ನೀವೇನ್ ಮಾಡಕತ್ತೀರಿ ಇಲ್ಲಿ?
ಶ್ರೀರಾಮ.
ಏನ್ ಗಾಡಿ ತೊಳ್ಯಾಕಂತೀರಿ?
ಸರಿ ಸರಿ. ಅಲ್ಲಿ ಇನ್ನು ಹಿಡ್ಸೋದೈತಿ ಮಮ್ಮಿ.
ಏನ್ ಬಿಡಿಸ್ತಿ ಬಿಡಿಯವ್ವ,
ಅದೆಲ್ಲ
ಅಲ್ಲೇನ್ ಬಿಡಿಸ್ಬೇಡ ನೋಡಲ್ಲ, ಅವ್ರು ಗಾಡಿ ತೊಳ್ಯಾಕತ್ತಾರ. ಮತ್ತೆ ಹನಿ ಹಾಕಿದ್ದನು ವೇಸ್ಟ್, ರಂಗೋಲಿ ವೇಸ್ಟ್ ಆಗತ್ತೆ.
ಆಮೇಲೆ ಹಾಕ್ತೇನೆ.
ಬ್ಯಾಡ ಹಾಕ್ಬೇಡ, ಸಾಕು ಇಷ್ಟ. ಇಲ್ಲಿ ಹಾಕಿ ಅಲ್ಲಿ ಇಷ್ಟ ಸಾಕು. ಎಲ್ಲ ಗುಲಾಬ್ ಜಾಮೂನು ನೋಡ್ರಿ ಈ ಡಬ್ಬಿಗೆ ಹಾಕೊಂಡಿವಿ. ಸೊ ನೋಡ್ತಾ ಇರ್ಬೋದು, ಮುಕ್ಕಾಲ್ ಭಾಗದಷ್ಟು ಡಬ್ಬಿ ತುಂಬೈತಿ ಗುಲಾಬ್ ಜಾಮೂನು.
ಇಷ್ಟ ಗುಲಾಬ್ ಜಾಮೂನ್ ಬರೇ
ಯವ್ವ ಇಷ್ಟ ಅನ ಇಷ್ಟ ಅದಾವ. ಹಾ ನಾಷ್ಟಾ ಕರಿ, ಟೈಮ್ ಆಗೈತಿ, ಮತ್ತೆ ಆರತ್ತದ ಆರಿಂದ ಮತ್ತೆ ಅಷ್ಟೊಂದು ಟೇಸ್ಟ್ ಅನ್ಸಲ್ಲ. ಈ ಬ್ಯಾಗ್ನ ಮತ್ತೆ ಏನಾರ ಇಡುವದವನ ಇಷ್ಟ ಅಲ್ಲ?
ಸಾಕ.
ಸಾಲತ್ತಿಲ್ಲ,
ಅಯ್ಯೋ ಸಾಕು, ಇನ್ನೂ ಉಳಿತೈತಿ.
ಅರ್ಧ ಕೆ ಜಿ ಮಾಡೋಣ.
ಹ್ಮ್ ಎರಡು ಗ್ಲಾಸ್ ಹಂಗೈತೆ ನೋಡ್ರಿ ತಿಂದು.
ತಗೋ.
ಇಡೀ ಮಾಡ್ಕೊಂಡು ತಗೊಂಬಂದಿತ್ತು.
ಉಂಡ ಉಂಡಾನಿಗ ಚಿಕ್ಕಪ್ಪ ಒಂದು ತುತ್ತ
ಬಡ ಬಡ ಫಾಸ್ಟ್.
ಯಾವಾಗ
ಅಂತೂ ತಿಂದಿಲ್ಲ ಆಗ್ಯಾವ.
ಎಲ್ಲಿ ಹೇಳ?
ನಾನು
ಯಪ್ಪ ನೋಡ್ಯಾರಪ್ಪ. ಹ್ಮ್, ಚಲೋ ಆಗೈತಿ.
ಹ್ಮ್
ಮತ್ತೆ ಇನ್ನೊಂದು ಮಸಾಲ ಒಳಗ್ ಮಸಾಲ ಒಳಗ್
ಏನದು ಇದನ್ನ ಹಾಕ್ಯಾರಲ್ಲ ಏನು? ಖಾರನೂ ಸ್ವಲ್ಪ ಚೇಂಜ್ ಐತಾ? ನಮ್ದು ಖಾರ ಇಲ್ಲಿ ಖಾರ ಬೇರೆ ಚೇಂಜ್.
ಹ್ಮ್ ಹಾ.
ಏನ್ ಚೇಂಜ್ ಐತ ಅಂದ್ ಹೇಳಿನ ನಾ ಗೊಜ್ಜು ಮಾಡಿ ಹಂಗ ಇಟ್ಬಿಡ್ತೇನೆ, ಹಿಂಗೆ ಮಿಕ್ಸ್ ಮಾಡಿ ಇಡಂಗಿಲ್ಲ, ಅದ ಚೇಂಜ್ ಇರ್ಬೋದು ನಿಮ್ಗೆ.
ಇದನ್ನ ಹಾಕಿ ಅಂತ
ಹಾಂ, ಕೊತ್ತಂಬರಿ ಹಾಕ್ತೀನಿ.
ಅದು ಚೆನ್ನಾಗತ್ತೆ.
ನಾವು ಕೊತ್ತಂಬರಿ ಎನಿ ಟೈಮ್ ತರಂಗಿಲ್ಲಲ್ಲ.
ನಾವೇ ಹೇಳ್ತಾರಲ್ಲ.
ಹ್ಮ್ ಹ್ಮ್ ಈಗ ಫಸ್ಟ್ ಫಸ್ಟ್ ಬೇಕನ ಎಲ್ಲಾರು ಕುಡಿಯಾಕತ್ತಾರ ನೀರು.
ಹ್ಮ್ ಒಂದೆರಡು ಊಟ ನೀರು ಕುಡ್ದು ಹೋಗಿ ಊಟ ಸ್ಟಾರ್ಟ್ ಮಾಡ್ಬೇಕು.
ಇಕ್ಕಟ್ಟಕ ನಮ್ಗೆ ಇಲ್ಲಿದ್ದ ಫ್ಲೇವರ್ ಗೊತ್ತಾಗಿಲ್ಲ, ಅಲ್ಲಿ ಹೋಗಿಂದ ಗೊತ್ತ.
ಹ್ಮ್ ನಮಗೂ ಅಲ್ಲಿದ್ದಾಗ ಗೊತ್ತಪ್ಪ, ನಮಗೂ ಇಲ್ಲಿ ಗೊತ್ತಿಲ್ಲ.
ಇದನ್ನ ಹೆಚ್ಚಾನೆಚ್ಚು ಮಾಡೋದು ಬೆಂಗಳೂರು, ಆ
ಹ್ಮ್
ಒಂದ್ ಮಾತರ
ಕಡೆ ಮೈಸೂರು,
ಮೈಸೂರು ಆ ಸೈಡ್ ಮಾಡ್ತಾರ
ನನ್ ಕಡೆ ನನ್ ಮುಂದ್ ಯಾರ ನೀರ್ ಅಂದ್ರ
ರಾಮನಗರ. ಅಲ್ಲೆಲ್ಲ ನಾಷ್ಟಾಕ್ ಇದನ್ನ ಕೊಡ್ತಾರ, ಪುಳಿಯೋಗರೆ, ಟೊಮೊಟೊ ಬಾತು, ವಾಂಗಿ ಬಾತ್.
ಇದನ್ನ. ದೇವಸ್ಥಾನದಾಗ ಯಾರ ಫಂಕ್ಷನ್ ಬರ್ಲಿ, ದೇವಸ್ಥಾನದಾಗ ಇದ.
ಹಾ, ಇದ ನೋಡ, ದೊಡ್ಡ ಒಂದ್ ಇದು ಮಾಡಿಬಿಟ್ಟಿರ್ತಾರ, ದೊಡ್ಡ ಬೊಗಣಿ.
ಹ್ಮ್
ವಾಂಗಿ ಬಾತು, ಟೊಮೊಟೊ ಬಾತು.
ಹ್ಮ್
ವಾಂಗಿ ಬಾತ್ ತಿಂದಿರೇನ?
ಹ್ಮ್ ಬದ್ನೆಕಾಯಿ ಇಲ್ಲೇ ಮಾಡ್ತಾರ.
ಬದ್ನಿಕಾಯಿ ಮಾಡ್ತಾರ ಅಲ್ಲಿ, ಬದ್ನಿಕಾಯಿ ಬೇರೆ, ಉದ್ದನ ಬದ್ನಿಕಾಯಿ. ಟೊಮೊಟೊ ಬಾತ್ ಅಂದ್ರೆ
ವಾಂಗಿಬಾತ್ ಮಾಡಿನೇ ಒಂದ್ ಎರಡ್ ಸಲ, ನನಗೆ ಒಮ್ಮೆ ಚಲೋ ಅನಿಸ್ತ, ಒಮ್ಮೆ ಚಲೋ ಅನಿಸ್ತ, ಮತ್ತೆ ಮಾಡ್ದೆ ಬಿಟ್ಟೆ.
ಅದಕ್ಕೆ ಟೊಮೊಟೊ ಬಾತ್ ಮಸ್ತ್.
ಮಮ್ಮಿ, ಯಾರ ನನ್ ಮುಂದ್ ನೀರಂತ ಆವಾಜ್ ಕೇಳಿಸಿತ್ತು,
ಟೊಮೊಟೊ ಬಾತ್,
ಹ್ಮ್
ನನ್ ಬಾಯಾಗ ನೀರ್ ಬಂದ್ಬಿಡ್ತಾವ.
ಟೊಮೊಟೊ ಬಾತು, ವಾಂಗಿ ಬಾತು, ಪುಳಿಯೋಗರೆ, ಹೊಳ್ಳೆ ಲೆಮನ್ ರೈಸು, ಚಿತ್ರಾನ್ನ, ಹೊಳ್ಳೆ ಇದು ಮತ್ತು ಶಿರಾ ಅಂತೀವಿ ನಾವು ಅಲ್ಲಿ, ಕೇಸರಿ ಬಾತ್ ಅಂತಾರ.
ಚಿತ್ರಾನ್ನ, ಲೆಮನ್ ರೈಸ್,
ಕೇಸರಿ ಬಾತು, ಹೊಳ್ಳೆ ಪಲಾವ್.
ಪಲಾವು, ಮಸಾಲ ರೈಸ್.
ಪಲಾವ್ ಬೇರೆ, ಮತ್ತು ಪುದೀನ ಪುದೀನ ರೈಸ್ ಬೇರೆ, ಪುದೀನ ಪಲಾವ್.
ಹ್ಮ್ ಮತ್ತ ಬೆಳ್ಳುಳ್ಳಿ ರೈಸ್ ಬೇರೆ, ಕರ್ಬೇವು ರೈಸ್ ಬೇರೆ.
ಹಾ, ಹೌದು.
ಪುದೀನ ಪುದೀನ ಹಾಕಿ ಮಾಡಿ ಪುದೀನ ಪಲಾವ್.
ಬರೀ ಅಂದಂದನ ಅದೊಂದ್ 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 ಐಟಮ್.
ಇನ್ನೊಂದು ಜೀರಾ ಜೀರಾ ಗೀರಾ ರೈಸ್ನ ಜೀರಾ ರೈಸ್ ಅಂತಾರ.
ಕರ್ಬೇವು ಮುಂದ್ ಮಾಡಿ ಹಾಕಿದ್ರ ಹ್ಮ್ ಜೀರಿಗೆ ಹಾಕಿದ್ರ ಜೀರಿಗೆ ರೈಸ್, ಜೀರಾ ರೈಸ್, ಜೀರಾ ರೈಸ್.
ಹ್ಮ್, ಜೀರಿಗೆ ಹಾಕಿ ಮಾಡೋದು ಜೀರಿಗೆ ರೈಸ್. ನಾವೆಲ್ಲ ಮಾಡಿದ್ವಿ ಅನ್ನ.
ನಾನು ಇವನ್ನೆಲ್ಲ ಮಾಡೀನಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಎಲ್ಲಾರು ರೆಡಿಯಾಗಿ ಹೊಂಟೇವಿ. ಎಲ್ಲಿಗೆ ಹೊಂಟೇವಿ ಅಂತಂದ್ರ ಹೇಳ್ತೀವಿ. ವ್ಲಾಗ್ ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಒಂದ್ ರೀತಿ ಸರ್ಪ್ರೈಸ್ ಆಗಿ ಹೊಂಟೇವಿ. ಫಸ್ಟ್ ಟೈಮ್ ಈ ರೀತಿ ಹೋಗಕಂತಿರೋದು. ಡೈರೆಕ್ಟ್ ಆಗಿ ಬೆಳಗಾವಿಯಿಂದ ತಂಗಿ ಹತ್ರ ಬಂದು, ಸೊ ಇವಾಗ ಮತ್ತೊಂದು ಊರಿಗೆ ಹೊಂಟೇವಿ. ಆ, ಅದೇನು ಊರೇನು ನಿಮಗೂ ಹೊಸದಲ್ಲ, ನಮಗೂ ಹೊಸದಲ್ಲ. ಫಸ್ಟ್ ಟೈಮ್ ಈ ರೀತಿ ಒಂದ್ ರೀತಿ Surprise Plan ಮಾಡೀವಿ ನಾನು ಮತ್ತ ತಂಗಿ. ಅದ್ರ ಸಲುವಾಗಿ ಹೋಗಕಂತೀವಿ. ವ್ಲಾಗ್ ಅಂತೂ ನಿಮಗೂ ಒಂದ್ ರೀತಿ ಸ್ಪೆಷಲ್ ಅಂತೇಳಿ ಅನಸ್ತೈತಿ. ಆ, ನೀವಂತೂ ಖುಷಿ ಪಡ್ತೀರಿ ಒಟ್ನಲ್ಲಿ. ನಮ್ ಜೊತೆ ನೀವು ಇವ್ರಿಗೂ ಹೇಳಿಲ್ಲ, ಫುಲ್ ಸಸ್ಪೆನ್ಸ್ ಇಟ್ಟಿವಿ.
ನಮ್ ನಮಗೂ ಸತ್ಯಕ್ಕೆ ಹೇಳಿಲ್ಲ ಫ್ರೆಂಡ್ಸ್,
ಸಸ್ಪೆನ್ಸ್ ಇಟ್ಟು ನಾನು ತಂಗಿ ಪ್ಲಾನ್ ಮಾಡೀವಿ. ಏನ್ ಪ್ಲಾನ್ ಮಾಡೀವಿ ಏನು ಅಂತೇಳಿ ವ್ಲಾಗ್ನ ಪೂರ್ತಿ ಎಂಡ್ ತನಕ ನೋಡ್ರಿ.
ಏ, ಅದು ತಗೋಬೇಡ್ರಿ.
ಬರ್ರಿ ಈಗ ಹೋಗೋಣಂತ.
ಲೇಟ್ ಆಗೈತಿ ಈಗ.
ಲೇಟ್ ಆಗೈತಿ ಈಗ, ಇನ್ನೂ ಜಲ್ದಿನ ಹೋಗ್ಬೇಕಂತ ಅನ್ಕೊಂಡಿದ್ವಿ. ಹತ್ತು ಹನ್ನೊಂದರಾಗ ಇರ್ಬೇಕಂತ
ಚಾವಿ
ತಗೊಂಡಿನಿ.
ಅನ್ಕೊಂಡಿದ್ವಿ. ಇಲ್ಲೇ ಹನ್ನೊಂದು ಗಂಟೆ ಆತಿ ಈಗ.
ಅವ್ನ್ ತಕೋರಿ ಬ್ಯಾಗ್.
ಯಾವ?
ಹುಷಾರು ಅರವಿಂದ್, ಕಾಡಿಸ್ಬಿಡಲ್ ಚಿಕ್ಕಮ್ಮಗ ಬಸ್ ಸ್ಟಾಪ್ನಾಗ. ಫಸ್ಟ್ ಇವಾಗ ಅರವಿಂದ ಮತ್ತ ನಮ್ಮ ತಂಗಿನ ಇಳಿಸ್ಬಿಟ್ಟು ಬರಕ್ ಹೋಗ್ಯಾರ ಫ್ರೆಂಡ್ಸ್. ಅಂದ್ರ ಒಂದೇ ಸರ್ತಿ ಎಲ್ಲರೂ ಹೋಗಕ್ ಆಗಲ್ಲ, ಹಂಗಾಗಿ ನೆಕ್ಸ್ಟ್ ನಾನು ಮತ್ತೆ ಅನ್ವಿತ ಹೋಗ್ತೀವಿ. ಲಗೇಜ್ ಒಂದ್ ನಾಲ್ಕು ಅದಾವು. ಈಗ ಎರಡು ಲಗೇಜ್ ಹೋಗ್ಯಾವು, ಇನ್ನೆರಡು ಲಗೇಜ್ ತಗೊಂಡ್ ಹೋಗ್ಬೇಕು. ಹೆವಿ ಹೆವಿ ಬಿಸಿಲು ಐತಿ. ಈ ಈಗ ಇಲ್ಲಿ ನಿಂತಿನೆಲ್ಲ ಒಂದ ಸ್ಟೆಪ್ ಮುಂದಿಟ್ಟೆ ಅಂತಂದ್ರ ನಿಲ್ಲಕ್ ಆಗೋದಿಲ್ಲ. ಆ ಪರಿ ಭಯಂಕರ ಬಿಸಿಲು ಐತಿ ಯಪ್ಪ.
ಇಲ್ಲಿ ಕೂಡ ಭಯಂಕರ ಬಿಸಿಲು ಐತಿ.
ನಿಮ್ ಕಡೆ ಎಲ್ಲ ಹೆಂಗೈತಿ ಬಿಸಿಲು ಅಂತಂದ್ ಹೇಳ್ರಿ. ಬೆಳಗಾವಿ ಒಳಗೆ ಇಷ್ಟು ಬಿಸಿಲಿಲ್ಲ. ಈಗ ಲಗೇಜು ಐದ ನಿಮಿಷ ಇಟ್ಟಿವಿ ಹೊರಗೆ, ಐದು ನಿಮಿಷ ಇಟ್ಟಿವಿ ಅಷ್ಟ. ಲಗೇಜ್ ಫುಲ್ ಗರಂ ಆಗ್ಯಾವು.
ಇದನ್ನರ ಮತ್ತೆ ಇದನ್ನ ಇಷ್ಟು ಸೋಸಿ ಚಿಕ್ಕಪ್ಪ ನಂಗಿಗೆ.
ಬಿಡ್ಲ್ಯಾ?
ಹಾ ಬಿಡು, ಗಟ್ಟೆ ಕುಂದ್ರ ಅನ್ವಿತಾ. ಹಾ ಚಿಕ್ಕಪ್ಪನ್ ಗಟ್ಟೆ ಗಿಡ್ಕೊ. ಈಗ ನೋಡ್ರಿ ಅನ್ವಿತಾ ಅರ್ವಿನ ಮೈದ್ನ ಬೈಕ್ ಮ್ಯಾಗ ಹೋದ್ರು. ನೆಕ್ಸ್ಟ್ ನಾನು ಮತ್ತ ತಂಗಿ ಬಸ್ಸಿಗೆ ಹೋಗ್ತೀವಿ. ಎರಡ್ ಲಗೇಜ್ ಅದಾವು, ಎರಡ್ ಲಗೇಜ್ ಕೊಟ್ಟು ಕಳ್ಸಿವಿ. ಬಸ್ಸಿಗೋಸ್ಕರ ವೇಟಿಂಗ್ ಈಗ. ಓಕೆ ಫ್ರೆಂಡ್ಸ್, ಈಗ ಬಂತ ನೋಡ್ರಿ ಬಸ್. ಈಗ ಬದಾಮಿಗೆ ಹೊಂಟೇವಿ. ತಮ್ಮನು ಕಾಲ್ ಮಾಡಿದ್ದ, ಬದಾಮಿಗೆ ಬರಾಕಂತೀನಿ ಅಕ್ಕ, ಸ್ವಲ್ಪ ಕೆಲಸ ಐತಿ ಅಂತೇಳಿ. ಅಲ್ಲಿಂದನ ನಮ್ಮ ತವರೂರಿಗೆ ಎಲ್ಲರೂ ಬೈಕ್ ಮ್ಯಾಗ ಹೋಗ್ತೀವಿ. ಫಸ್ಟ್ ಈಗ ಸ್ವಲ್ಪ ಬದಾಮಿ ಒಳಗೆ ಮಾರ್ಕೆಟ್ ಒಳಗೆ ಕೆಲಸ ಇತ್ತು. ಸೊ ಅನ್ವಿತನ ಮತ್ತು ತಂಗಿನ ಬಸ್ ಸ್ಟಾಪ್ ಒಳಗೆ ಬಿಟ್ಟು ನಾನು ಅರ್ವಿನ ಮತ್ತು ನಮ್ಮ ಮೈದ್ನ ಈಗ ಬೈಕ್ ಮ್ಯಾಗ ಹೊಂಟೇವಿ ನೋಡ್ರಿ. ಅಯ್ಯೋ ಒಂದ್ ಕಿಲೋ ಬೇಡ, ಪಾವ್ ಕಿಲೋ ಕೊಡ್ರಿ ಅನ್ನ. ಒಂದ್ ಕಿಲೋ ಅಂತ
ಅಲ್ಲ, ಒಂದ್ ಕಿಲೋ ಏನ್ ಮಾಡೋದು?
ಪಾವ್ ಕಿಲೋ ಕೊಡ್ರಿ. ಗಜ್ರಿ ಒಂದು ಗಜ್ರಿ ಹೆಂಗ್ರಿ ಪಾವ್ ಕಿಲೋಕ?
ನೋಡಿ ಇಲ್ಲಿ.
ಇವು ಮೆಣಸಿನ್ಕಾಯಿ ಹೆಂಗ್ರಿ ಕಿಲೋ?
ಮಮ್ಮಿ.
ಬೀನ್ಸ್ ಒಂದ್ ಕೊಡ್ರಿ, ಅದೊಂದ್ ಪಾವ್ ಕಿಲೋ ಹಾಕ್ರಿ.
ಏನ?
ಹ್ಮ್ ಸಾಕ್ ಸಾಕ, ಇವ ಇನ್ನೂ ಬಾಳ ಆಗತ್ತ.
ಪಾವ್ ಕಿಲೋ ಆಗಲ್ಲ.
ಬಾ ಹಾಕೋ ಇವು ಪಾವ್ ಕಿಲೋಕಿನ ಹೆಚ್ಚದವ. ಹೆಂಗ್ರಿ ಟಮಾಟಿ? ಹೆಂಗ್ರಿ ಕಿಲೋಕ್ ಹೆಂಗ್ರಿ ಹಂಗಾದ್ರ? ರೀ ಅಮ್ಮ ಹೆಂಗ್ರಿ ಮಳ? ಮಳ ಇಪ್ಪತ್ತೈದು. ಹಿಂಗ ಎಳಿಬೇಡ್ರಿ. ಹಾ ಐದು
ಇಪ್ಪತ್ನಾಲ್ಕು ಕೊಡ್ರಿ ಅವ್ರ ಇಂತ ತೊಂದ್ರ.
ಇಪ್ಪತ್ ಮಾಡ ಕೊಡ್ರಿ,
ಮತ್ತ ಅವ್ರು ತೊಗೊಂಡ್ ಹೋಗ್ತಾರಲ್ಲ, ಇಪ್ಪತ್ತು ರೂಪಾಯಿ ಮಾಡೋವೆ. ಅಕ್ಕ ತೊಗೊಂಡ್
ಅಲ್ಲ, ಅವ್ರ ಇಂತ ತೊಂದ್ರ.
ಇಪ್ಪತ್ತು ರೂಪಾಯಿ ಮಾಡ್ ಕೊಡ್ರಿ. ಇಲ್ಲದ ನೋಡ್ಗುರು ಆಗಿಲ್ಲ ಇವ್ ಇನ್ನೂ ಅರ್ಧ ಕಿಲೋ.
ಏ, ಇಲ್ಲೊಂದ್ ಐತ್ ನೋಡ.
ಹಿಡ್ಕೊಂತೀರ?
ಹಾ ಹುಡ್ಕೊಂಡ್ ತಿನ್ಕೊಡ್ರಿ ನಾನು.
ಮತ್ತ ಅಲ್ಲಿ ಚಕ್ಕವು.
ಹ್ಮ್ ಅಲ್ಲ ಅವ್ ಕೈಪಲ್ ಅವ್ನ ಕೈ ಕೊಡ್ತೀರಿ ನಾವು ಡಿಕ್ಕಿ ಆಗಲ್ಲ ಒಂದ್ ಒಂದ್ರಾಗ ಫುಲ್ ಆಗೈತಿ. ಏನೇನ್ ತಗೊಂಡೆಪ್ಪ?
ಫುಲ್ ಆಗೈತಿ.
ಏನೇನ್ ತಗೊಂಡಿ? ಅಂಡೆ ತಗೊಂಡನಂತ ನೋಡ.
ಇಲ್ಲಪ್ಪ, ಇದು
ಇದು ಇದ ಸೇಮ ಬೇಕನ?
ಹ್ಮ್ ಇಂಥದ ಬೇಕ ಅಂದ್ರ.
ಇದ ಅದ.
ಇದು ಬೇರೆ ಅದು.
ಇಲ್ಲ ಇಲ್ಲ.
ಹಾ, ಆದ್ರೆ ಇದು ಸ್ಮೂತ್ ಐತಿ, ಅದು ಒಂದ್ ಸ್ವಲ್ಪ ಇದು ಹಾಳೈತಿ.
ಸಿಕ್ಕಿತ್ ನೋಡ.
ಹ್ಮ್ ಎಷ್ಟ್ ಹೈಟ್ ಐತ್ರಿ?
Same same.
ಅವ ಎಲ್ಲದ ಚಂದ ಬಸ್ಸು
ಬಾ.
ಸೆಲ್ಫಿ ಸ್ಟಿಕ್
ಸಿಗ್ಲಿಲ್ಲವ.
ಮುರಿತಾಳ.
ಅವ ನಾನು
ಮಾಮಂದ್ ಐತಂತ ಅದ್ರಾಗ ಮಾಡುದು ಅಂದ.
ತೊಂಬ ನೀರ್ ನೀರ್ ಹಾಕಿ
ಹಿಡ್ಕೊ ಏಜು, ನೀ ತಗೋ. ಇಬ್ರು ನೀ ಒಂದ್ ಗಾಡಿ ಮ್ಯಾಗ, ಇಬ್ರು ಒಂದ್ ಗಾಡಿ ಮ್ಯಾಗ ಹೋಗುನು.
ಹ್ಮ್
ಶಾಂತ, ನೀನು ಗುರುಗಡೆಗೆ ಬಾ. ಟಾಟಾ.
ಓಕೆ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ತಮ್ಮನ ಬೈಕ್ ಮ್ಯಾಗ ಈಗ ನಾನು ಮತ್ತು ಅರವಿಂದ್ ಹೊಂಟೇವಿ. ಸೊ ನಮ್ಮ ಮೈದ್ನನ ಬೈಕ್ ಮ್ಯಾಗ ನಮ್ಮ ತಂಗಿ ಅನ್ವಿತನ. ಸೊ ಈ ರೀತಿ ನಮ್ಮ ತವ್ರ ಕಡೆ ಜರ್ನಿ ನಡ್ದೈತೆ ನೋಡ್ರಿ.
ಅಲ್ಲ, ಅವರ್ದು ಗಾಡಿ ನಿಂತೈತಿ. ಅಲ್ಲಿ ಗಾಡಿ ನಿಂತೈತಿ ಅವರ್ದು ದಗದ್ದು. ನಿನ್ನೆ ನೋಡಿದ್ರಪ್ಪ, ಇವತ್ ನೋಡಿದ್ರ ಅವ್ವ. ಈಗ ಈಗ ಬಿಟ್ಟೈತೆ ದಗದ, ಟ್ರ್ಯಾಕ್ಟರ್ ನಿಂತೈತಿ.
ಇಲ್ಲಿ ನೀವು ಇವ್ ನೋಡಕಾದ್ರ ನಮ್ಮ ಊರ ನಾವು ಕಾಂತಾರ ರೋಡ್ ಅಂತ ಅಂದೆ. ಇಲ್ಲಿ ಇಲ್ಲಿ ಅದ ನಾ ಗಿಡದಂಗ.
ಹಿಂದ್ ತಿರುಗಿ ನೋಡಿದ.
ಹಾ, ಅವಣ.
ಹಾ ಹಾ ಹಾ
ಹಾ, ಆತ ಆ ಕರೆ ಪೈಪ್ನ ತ್ರೋಯ್ಗ ಸಾಳ್ ನೋಡಿ ನನ್ನ ನಕ್ಕೊಂತ ಅದ.
ಹಾ ಹೇಳ್ತಾನ, ಏನ್ ಮಾಡ್ತಾನ.
ಏನ್ ಮಾಡ್ತಾನ ಅಲ್ಲಿ ಹೋಗಿ.
ನನ್ನ ನೋಡ್ಯಾನ ಇಲ್ಲ ಗೊತ್ತಿಲ್ಲ.
ಹ್ಮ್
ನಾನು ನೋಡಿದೆ, ಮತ್ ನಾನ್ ನೋಡಿರ್ಬೇಕವ.
ಫೋನ್ ಇದ್ರ ಹಚ್ತಿದ್ಲು.
ಅಲ್ಲ, ಹಿಂಗ್ ಬಿಟ್ಟು ಬಿಡ್ರಿ ಮೊದ್ಲು.
ಏ ಬ್ಯಾಡ.
ನಾ ಏನ ಹೇಳಿ
ಹಾ, ಏ ನೀವ್ ನಿಮ್ಮನ್ನ ನೋಡ್ತಾರಲ್ಲ, ಬೇಡ.
ನೀವ್ ಹಾಕೋರ್ ಬೇಕಾರ. ನಾನ್ ನೋಡಿದ್ರಿ ಏನ್ ಬಿಡ್ಬೆ.
ಅಲ್ಲ, ನಮ್ಮ ನೋಡ್ರಿ ನಡೀತೈತಿ ಇಲ್ಲೇ ಲೋಕಲ್ ನೀವು.
ಏ ಬೇಡ. ಅಲ್ಲ, ಒಂದ್ ವಾರದಿಂದ.
ಗಾಡಿ ಮುಂದಕ್ಕೆ ಹೋತು ಅಂದ್ರ ಇಲ್ಲಿ ಈಗ ನಿಂತಾಗ ಸ್ಪೀಡ್ ಹೋಗುತ್ತೆ. ಯಾಕ ಮಂದಿ ಗಮನ ಇತ್ತಾಗಿರಂಗಿಲ್ಲ.
ಹಾ, ಹೌದು, ಈಗ ಹೋಗ್ಬೇಕು ಸೈಡ್ ಹಾಸಿ.
ಹೇಳ್ತೀನಿ ನೋಡಿ, ಈಗ ಹೋಗೋಣ ಯಾಕೆ ನಾ ಹೋಗುವಾಗ ಗಾಡಿ ಗಾಡಿನ ನೋಡ್ತಿರ್ತಾರ ಮಂದಿ
ಹ್ಮ್
ನೋಡ್ತಿರ್ತಾರ.
ಎಲ್ಲಾರು, ಇದು ಯಾರ ಗಾಡಿ, ಇದು ಯಾರ ಗಾಡಿ ಅಂತಂದು.
ಹ್ಮ್ ಹ್ಮ್
ಈಗ ಎಲ್ಲಾರು ಮಾತ್ನಾಗ ಗದ್ದಲಾಗಿರ್ತಾರ, ಹೋಗ್ಬಿಡ ಅಂತೀನಿ ನಾನು.
ಅಲ್ಲ, ಹಿಂದೊಂದು ಅದಾವ. ಏ, ಹಿಂದದಾವ, ಹಿಂದದಾವ ನೋಡು, ಹಿಂದದಾರಣ
ಹಾ
ಒಟ್ಟ ಮೂರನ ಗಾ ಮೂರನ ನಾಲ್ಕು ಗಾಡಿ ಬಂದ ನಮ್ಮ ಊರಾಗ.
ಗಾಡಿ ಹಿಂದ.
ಮಾರಿ ಮಾತ್ ಮಾರಿ ಒಟ್ಟು ಇತ್ತಾಗ ಹೊಳಸ್ಬೇಕು, ಬರ್ರನ ಹೋಗ್ಬೇಕು.
ನೀ ನೀ ಹತ್ತಾಗ ಹಾಕ್ರಿ ನಿಮ್ಗೆ ಕೊಡೋದು, ನಾನು ಅಂತ ಹೋಗಿ ನೋಡು.
ಓಕೆ ಫ್ರೆಂಡ್ಸ್, ಫೈನಲ್ ಈಗ ನೋಡ್ರಿ ನಮ್ಮ ತವರೂರಿಗೆ ಬಂದು ರೀಚ್ ಆದ್ವಿ. ಫಸ್ಟ್ ಈಗ ತಮ್ಮ ಮನೆಗೆ ಹೋಗ್ಯಾನ, ಮನೆಗೆ ಯಾರ್ಯಾರು ಅದಾರ ಏನು ಮತ್ತು ಅವ್ವ ಮನೆಗೆ ಬಂದಾಳ ಇಲ್ಲ ಅಂಥೇಳಿ ನೋಡಿಕೊಂಡು ಕಾಲ್ ಮಾಡ್ತೀನಿ ಅಂತೇಳಿ ಹೋಗ್ಯಾನ. ಸೊ ಇಲ್ಲೇ ನಿಂತೇವಿ ನಾವು. ಸೊ ಈ ವ್ಲಾಗ್ ಮತ್ತು ನಾಳೆ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನಾಳೆ ವ್ಲಾಗ್ ಅಂತೂ ಫುಲ್ ಇಂಟ್ರೆಸ್ಟಿಂಗ್ ಆಗಿರ್ತೈತಿ, ಯಾರು ಮಿಸ್ ಮಾಡ್ಕೋಬೇಡ್ರಿ. ನಾವ್ಯಾಕೆ ಯಾರಿಗೂ ಗೊತ್ತಾಗ್ಲಾರ್ದಂಗೆ ಬಂದೀವಿ ಏನು ಅಂಥೇಳಿ ನಾಳೆ ವ್ಲಾಗಲ್ಲಿ ಗೊತ್ತಾಗ್ತೈತಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.